ನಮಸ್ಕಾರ, ನಾನು ಹುಬ್ಬಳ್ಳಿಯಿಂದ ಪದ್ಮಾ ಉಮರ್ಜಿ. 79ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ GanakaRanga Dharwad ಇವರು ಆಯೋಜಿಸಿರುವ ಪ್ರಸಂಗಗಳು ಕಥಾಸ್ಪರ್ಧೆಗೆ ನನ್ನ ಶೀರ್ಷಿಕೆ ತಮಸೋಮ ಜ್ಯೋತಿರ್ಗಮಯ. ಯಾವುದೂ ಇದ್ದ ಹಾಗೆ ಇರುವುದಿಲ್ಲ, ಎಲ್ಲವೂ ಬದಲಾಗುತ್ತಿರುತ್ತದೆ ಎಂಬ ಸತ್ಯ ಅರಿವಿಗೆ ಬಂದರೆ ಮನುಷ್ಯ ನಿಶ್ಚಿಂತೆಯಿಂದ ಇರುತ್ತಾನೆ ಎಂಬ ಸಿದ್ದೇಶ್ವರ ಸ್ವಾಮೀಜಿಯವರ ಮಾತುಗಳಿಂದ ಸ್ವಲ್ಪ ಸಮಾಧಾನವೆನಿಸಿತು ಸಂಜಯನಿಗೆ. ಸಂಧ್ಯಾ ನಿನ್ನೆಯವರೆಗೂ ನಗುನಗುತ್ತಾ ತನ್ನ ಬದುಕಿನ ಮಿಡಿತದೊಂದಿಗೆ ಬೆರೆತು ತನ್ನೊಲವಿನ ಹೂವು ಇಂದು ಬಾಡಿ ಹೋಗುತ್ತಿರುವುದನ್ನು ಸಹಿಸುವುದಾದರೂ ಹೇಗೆ? ಪ್ರೀತಿ ಎಂಬುದರ ಶಕ್ತಿಯೇ ವಿಶಿಷ್ಟವಾದುದು. ಪ್ರೀತಿಯನ್ನು ಯಾವ ತಕ್ಕಡಿಯಿಂದಲೂ ಅಳೆಯಲಾಗುವುದಿಲ್ಲ, ವಿಸ್ತಾರವನ್ನು ಯಾವುದಕ್ಕೂ ಹೋಲಿಸಲಾಗುವುದಿಲ್ಲ. ಜನ್ಮ ಜನ್ಮದ ಅನುಬಂಧವೇ ಪ್ರೀತಿಯ ಹಂದರವೆನ್ನಬಹುದು. ಹಾಗೆಯೇ ಸಂಜಯ್ ಮತ್ತು ಸಂಧ್ಯಾ ಸಂಬಂಧಕ್ಕೆ ನಾಮ ಸೂಚಿಸುವುದರಲ್ಲೇ ಮನಮನಗಳು ಬೆರೆತಿದ್ದವು. ದಿನವೂ ನೌಕರಿಗೆ ಹೋಗುವ ಸಮಯ, ಒಂದೇ ನಿಲ್ದಾಣ, ಸಮಯ ಇಬ್ಬರನ್ನು ಒಂದುಗೂಡಿಸುವ ದೈವ ನಿರ್ಣಯವಾಗಿರಬಹುದು. ಮೊದಮೊದಲು ನೋಟಗಳ ವಿನಿಮಯ, ನಂತರ ಸ್ನೇಹದ ನಗು, ಹಾಯ್ ಹಲೋ ಎನ್ನುವಷ್ಟು ಪರಿಚಯ, ಪರಿಚಯದಿಂದ ಪ್ರೇಮಕ್ಕೆ ಯಾವಾಗ ಪಾದಾರ್ಪಣೆಯಾದೆವೋ ಎಂದು ಯೋಚಿಸುವುದರಲ್ಲೇ ಹೃದಯದ ಗರ್ಭಗುಡಿಯಲ್ಲಿ ಪರಸ್ಪರರ ಮೂರ್ತಿ ಪ್ರತಿಷ್ಠಾಪನೆಗೊಂಡು ಪ್ರೀತಿಯೆಂಬ ಅನುಭವದಿಂದ ಮುದಗೊಂಡ ಮನಗಳು ಜಾತಿಯ ಬಗೆಗೂ ತಲೆಕೆಡಿಸಿಕೊಳ್ಳದೆ ಎರಡೂ ಕಡೆ ಹಿರಿಯರ ಭಿನ್ನಾಭಿಪ್ರಾಯದ ಮಧ್ಯೆಯೂ ಮದುವೆಯಾಗಿ ಜಗದ ಸುಖವನ್ನೆಲ್ಲ ಬೊಗಸೆಯಲ್ಲಿ ತುಂಬಿಕೊಂಡು ಅನುಭವಿಸುತ್ತಿದ್ದ ಒಲಿದ ಜೀವಗಳು ಬಾಳ ಸಂಸಾರ ಸಾಗರದಿ ಭರವಸೆಯ ನಾವೆಯನ್ನೇರಿ ಯಾನಗೈಯುವಾಗ ಅದಾವ ಕೆಟ್ಟ ದೃಷ್ಟಿ ತಾಕಿತೋ ಗೊತ್ತಿಲ್ಲ, ನಡೆಯಬಾರದ ಕನಸಲ್ಲೂ ಎಣಿಸಲಾರದ ಪ್ರಸಂಗವೊಂದು ಸಂಜಯನ ಬದುಕಿನ ತಳಪಾಯವನ್ನೇ ಅಲ್ಲಾಡಿಸಿಬಿಟ್ಟಿತು. ರಜಾ ದಿನಗಳಲ್ಲಿ ನೌಕರಿ ಮಾಡಿ ಬೇಸತ್ತು ಬದಲಾವಣೆಗಾಗಿ ಪ್ರವಾಸ, ವಿಹಾರ, ಹೀಗೆ ದೇಶ ಸುತ್ತು ಕೋಶ ಓದು ಎಂಬಂತೆ ಹತ್ತಾರು ಊರುಗಳನ್ನು ಸುತ್ತುವುದರಿಂದ ಬದುಕಿನ ದೃಷ್ಟಿಕೋನ ವಿಶಾಲವಾಗುತ್ತದೆ ಎಂಬುದು ಇಬ್ಬರೂ ಒಮ್ಮತದಿಂದ ಒಪ್ಪಿ ಅದಕ್ಕೆಂದೇ ಸ್ವಲ್ಪ ಹಣವನ್ನು ಎತ್ತಿಟ್ಟು ಬದುಕಿನ ಸುಖಗಳು ಕೈಯಿಂದ ಜಾರದಂತೆ ಪ್ರತಿ ಕ್ಷಣವನ್ನು ಚೈತನ್ಯಶೀಲವಾಗಿಸಿಕೊಂಡು ಸಕಾರಾತ್ಮಕ ಚಿಂತನೆಗಳಿಂದ ಮನಸ್ಸುಗಳನ್ನು ಸಂತೋಷದ ವನವನ್ನಾಗಿಸಿಕೊಂಡಿದ್ದರು. ನೆನಪುಗಳು ಇರುವವರೆಗೂ ನಿನ್ನೆಗಳು ಜೀವಂತವಾಗಿರುತ್ತವೆ ಹಾಗೂ ಭರವಸೆಗಳು ಇರುವವರೆಗೂ ಇರುವವರೆಗೂ ನಾಳೆಗಳು ನಮಗಾಗಿ ಕಾಯುತ್ತಿರುತ್ತವೆ ಎಂದು ಆಗಿ ಹೋದ ನಿನ್ನೆಯ ಕುರಿತಾಗಲಿ ಬರುವ ನಾಳೆಯ ಕುರಿತಾಗಲಿ ಚಿಂತಿಸದೆ ಕೇವಲ ಇವತ್ತಿನ ಅಮೂಲ್ಯ ಕ್ಷಣಗಳನ್ನು ತಮ್ಮದಾಗಿಸಿಕೊಂಡು ಖುಷಿಪಡುತ್ತಿದ್ದರು. ಒಬ್ಬರಿಗಾಗಿ ಇನ್ನೊಬ್ಬರು ಹುಟ್ಟಿದಂಥ ಪವಿತ್ರ ವೈವಾಹಿಕ ಬಂಧನವದು. ಬಾನಿನಲ್ಲಿ ನೀಲಿಮೆ ಬೆರೆತಂತೆ, ಎಳಿನಲ್ಲಿ ತುಲ ಬೆರೆತಂತೆ, ಸುಮದಲ್ಲಿಯೂ ಸುವಾಸನೆ ಅಡಗಿದಂತೆ ಮನಸ್ಸು, ಭಾವ, ಒಲವು, ಅನುರಾಗ ಕಾರಂಜಿಗಳು ಸದಾ ಎದೆಯ ತುಂಬ ತುಂತುರತೆಯನ್ನು ಸ್ಫುರಿಸುತ್ತಿದ್ದವು. ಇಬ್ಬರಿಗೂ ಪಾಲಕರ ಪ್ರೀತಿಯ ಭಾವ ಕಾಡದಷ್ಟು ಪ್ರೇಮದಲೆಗಳು ಅನವರತ ಮುತ್ತುತ್ತಿದ್ದವು. ಬರವೇ ಬರಲಿ, ಸಮೃದ್ಧಿ ಬರಲಿ, ತಾಳುವ ಬಾಳಿನ ಬಾವುಟವಿರಲಿ, ಬದಲಾವಣೆಯೇ ಬಾಳಿನೊಗ್ಗರಣೆ ಎಂದು ನಮ್ಮ ಪ್ರೇಮ ಕವಿ KS ನರಸಿಂಹಸ್ವಾಮಿಯ ವಿಚಾರದಂತೆ ಯಾವುದೇ ಬದಲಾವಣೆಗೆ ತಮ್ಮನ್ನು ಹೊಂದಿಸಿಕೊಳ್ಳುವಷ್ಟು ಅವರಿಬ್ಬರ ಪ್ರೇಮದಲ್ಲಿ ಪಕ್ವತೆ ಇತ್ತು. ಆದರೆ ನಕಾರಾತ್ಮಕತೆಗೆ ಇರುವಷ್ಟು ಆಯುಷ್ಯ ಸಕಾರಾತ್ಮಕ ಇಲ್ಲವೋ ಅಥವಾ ಈ ಪ್ರೇಮ ಪಯಣ ಸುಖಕರವಾಗದೆಂಬ ವಿಧಿ ಸಂಕಲ್ಪದ ಮುಂದೆ ಮನುಷ್ಯ ವಿಚಾರ ಆಶೆಗಳ್ಯಾವ ಲೆಕ್ಕವೆಂಬಂತೆ ಇಬ್ಬರೂ ಹೊರಟ ಕಾರು ಎದುರಿನಿಂದ ಯಮದೂತನ ರೂಪದಲ್ಲಿ ಬಂದು ಟ್ರಕ್ಕಿಗೆ ಡಿಕ್ಕಿಯಾಗಿ ಸ್ಥಳದಲ್ಲಿಯೇ ಸಂಭವಿಸಿದ ಅಪಘಾತದಲ್ಲಿ ಅನಾಥೋ ದೇವರಕ್ಷಕ ಎಂಬಂತೆ ಇಬ್ಬರನ್ನು ಅದಾರೋ ಪುಣ್ಯಾತ್ಮರು ಆಸ್ಪತ್ರೆಗೆ ತಲುಪಿಸಿದ್ದರು. ಮರುದಿನ ಮೊದಲು ಸಂಜೆಗೆ ಎಚ್ಚರ ಬಂದಾಗ ನಡೆದ ಘಟನೆಗಳು ನೆನಪಾದವು. ತಕ್ಷಣವೇ ಸಂಧ್ಯಾಳ ಕುರಿತು ಚಿಂತೆ ಹತ್ತಿತು. ಆಸ್ಪತ್ರೆಯಲ್ಲಿದ್ದ ತನ್ನ ದಾಖಲೆ ಮೊಬೈಲ್ಗಳಿಂದ ತನ್ನ ಮತ್ತು ಸಂಧ್ಯಾಳ ಆಫೀಸ್ಗೆ ಫೋನ್ ಮಾಡಿದಾಗ ವಿಷಯ ತಿಳಿದ ಎರಡೂ ಆಫೀಸಿನವರು ಸಹಾಯಕ್ಕೆ ಧಾವಿಸಿ ಬಂದು ಇವರಿಬ್ಬರಿಗೆ ಅವಶ್ಯಕತೆ ಇರುವ ವ್ಯವಸ್ಥೆ ಮಾಡಿದರು. 2-3 ದಿನಗಳಲ್ಲಿ ಸಂಜಯ್ ಎದ್ದು ಕುಳಿತುಕೊಳ್ಳುವಂತಾದಾಗ ಸಂಧ್ಯಾಳನ್ನು ತನ್ನ ವಾರ್ಡಿನಲ್ಲಿ ಇರಿಸಿಕೊಂಡು ಅವಳ ಯೋಗಕ್ಷೇಮವನ್ನು ಕುರಿತು ಎಲ್ಲರಿಂದ ವಿವರಣೆ ಪಡೆಯತೊಡಗಿದ. ಎಲ್ಲ ಆದ ಗಾಯಗಳು ಮಾಗಿ ಹೊಸ ಮನುಷ್ಯನಾದ ಸಂಜಯ್ ಸಂಧ್ಯಾಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳತೊಡಗಿದ. ಎಲ್ಲ ಸಂಬಂಧಕ್ಕಿಂತ ಮಿಗಿಲಾಗಿ ಅವಳನ್ನು ಆರೈಕೆ ಮಾಡಿದ. ದವಾಖಾನೆಯಲ್ಲಿ ಸುತ್ತಮುತ್ತಲಿನ ವಾತಾವರಣವನ್ನು ಗಮನಿಸಿದಾಗ ಎಂಥ ವಿಚಿತ್ರ ಜೀವನವೆಂಬುದು. ಹಿಂದಿನ ಕ್ಷಣದವರೆಗೂ ನಲಿವಿನಿಂದ ಇದ್ದವರು ಮುಂದಿನ ಕ್ಷಣದಲ್ಲಿ ನೋವು, ಸಂಕಟ, ಸಾವು. ಅವನಿಗೆ ಗೌತಮ ಬುದ್ಧನ ತತ್ವಗಳ ನೆನಪಾಯಿತು. ಏನಾದರಾಗಲಿ ತನ್ನ ಸಂಧ್ಯಾಳನ್ನು ಮರಳಿ ಆರೋಗ್ಯವಂತಳನ್ನಾಗಿ ಮಾಡು ಪ್ರಭು ಎಂದು ದೇವರಲ್ಲಿ ಮೊರೆಯಿಡತೊಡಗಿದ. ಅಷ್ಟರಲ್ಲಿ 14-15 ವರ್ಷದ ಕಾವೇರಿ ಎಂಬ ಹುಡುಗಿಯು ಆಘಾತಗೊಂಡು ಆಸ್ಪತ್ರೆಗೆ ದಾಖಲಾದಳು. ಇನ್ನು ಅರಳಿ ನಳನಳಿಸಬೇಕಾದ ಹೂವು ನೋವಿನಿಂದ ಮುರುಟುವುದನ್ನು ಸಹಿಸದಾದ. ಹೀಗೆ ದಿನ ಸಾಗುತ್ತಿರಲು ಒಂದು ದಿನ ಮುಖ್ಯ ವೈದ್ಯರು ಸಂಜಯನನ್ನು ಬರಹೇಳಿದರು. ನೋಡಿ ಸಂಜಯ್, ಹೀಗೆ ಹೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡಿ. ನಿಮ್ಮ ಮಿಸಸ್ಗೆ ಉಳಿದ ಅಂಗಾಂಗಗಳಿಗೆ ಪೆಟ್ಟುಗಳಾದರೆ ಅದಕ್ಕೆ ಔಷಧಿಗಳಿವೆ. ಆದರೆ ಅವರಿಗೆ ಮೆದುಳಿಗೆ ಪೆಟ್ಟು ಬಿದ್ದಿದೆ. ಇನ್ನು ಅವರು ಮೊದಲಿನಂತಾಗುವ ಅವಕಾಶ ಬಹಳ ಕಡಿಮೆ ಇದೆ. ಕೋಮಾದಿಂದ ಹಾಗೆ ಜೀವಂತ ಶವದಂತೆ ಬದುಕುವುದು. ಅದಕ್ಕಿಂತ ಅವರು ಇರುವಷ್ಟು ದಿನ ಚೆನ್ನಾಗಿ ನೋಡಿಕೊಳ್ಳೋಣ. ಆದರೆ ಒಂದು ವಿಷಯ ಮಾತ್ರ ನಮ್ಮ ವೈದ್ಯಕೀಯಕ್ಕೂ ಸವಾಲಾಗಿದೆ. ಸಂಧ್ಯಾರ ಉಳಿದೆಲ್ಲ ಅವಯವಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ.
ಅದೇ ಮೊನ್ನೆ ಬಂದ ಆ ಕಾವೇರಿಗೆ ಬಹಳಷ್ಟು ಅಂಗಾಂಗಗಳು ಊನಗೊಂಡಿವೆ. ಅವಳಿಗೆ ಬೇರೆಯವರ ಅಂಗಾಂಗಗಳ ಅವಶ್ಯಕತೆ ಇದೆ ಎಂದು ಹೇಳಿ ಮುಗಿಸಿದರು. ಮರುದಿನ ಬೆಳಗ್ಗೆಯೇ ಸಂಧ್ಯಾಳ ಜೀವ ಕೊನೆಯುಸಿರಲ್ಲಿದೆ ಎಂದಾಗ ಸಂಜಯನ ಮೆದುಳಿನಲ್ಲಿ ಚಕ್ ಅಂತ ಇದೇ ಪ್ರಸಂಗದಲ್ಲಿ ಯೋಜನೆ ಹೊಳೆದು ಸಂಧ್ಯಾಳ ಅಂಗಾಂಗಗಳನ್ನು ಕಾವೇರಿಗೆ ಪರಿವರ್ತಿಸಲು ಫಾರ್ಮ್ಗೆ ಸೈನ್ ಮಾಡಿ ಧನ್ಯತೆಯ ಭಾವವನ್ನು ಅನುಭವಿಸಿದ. ಸಂಧ್ಯಾ, ನೀನು ಎಂದೆಂದಿಗೂ ನನ್ನೆದೆಯಲ್ಲಿ ಅಮರ. ನಿನ್ನದೇ ಅಂಗಾಂಗಗಳು ಒಂದು ಹರೆಯ ಜೀವಕ್ಕೆ ಸಂಜೀವಿನಿಯಾಗಿವೆ ಎಂದವನ ಯೋಚನೆಗೆ ಸಂಜೆ ಅರಕನ ರಶ್ಮಿಗಳು ತಮ್ಮ ಸಹಮತವನ್ನು ಕೋರಿದವು. ಧನ್ಯವಾದಗಳು.